ಸರ್ವರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ದಾಸರಲ್ಲಿ ಶ್ರೇಷ್ಠವರ್ಣರಾಗಿರುವಂತಹ ದಾಸ ಸಾಹಿತ್ಯದ ನೆಲೆಯಲ್ಲಿ ಅನೇಕ ದಾಸರುಗಳ ಕೊಡುಗೆ ಅಮೋಘವಾಗಿರುವಂತಹದ್ದು. ಭಕ್ತಿಗೆ ಪುರಂದರದಾಸರು, ಜ್ಞಾನಕ್ಕೆ ಜಗನ್ನಾಥದಾಸರು, ವೈರಾಗ್ಯಕ್ಕೆ ಕನಕದಾಸರು ಎನ್ನುವಂತಹ ಉಕ್ತಿಯಂತೆ ಕನಕದಾಸರು ವೈರಾಗ್ಯದ ನಿಧಿಯಾಗಿ ಕಂಡುಬರ್ತಾರೆ. ದಾಸ ಸಾಹಿತ್ಯದಲ್ಲಿ ದಾಸವರೆಣ್ಯರು ಅಂದ್ಕೊಂಡಿರುವಂತಹ ಕನಕದಾಸರನ್ನ ವಿಜಯನಗರ ಸಾಮ್ರಾಜ್ಯದ ಹಿನ್ನೆಲೆಯಲ್ಲಿ ನೋಡಿದಾಗ ಕನಕರ ತಂದೆ ತಾಯಿ ತಾಯಿ ಬಚ್ಚಮ್ಮ ಹಾಗೂ ಬೀರಪ್ಪ ಅವರಿಗೆ ಶ್ರೀ ವೆಂಕಟೇಶ್ವರರ ಹರಕೆಯಿಂದ ಹುಟ್ಟಿದಂಥವರು ತಿಮ್ಮಪ್ಪ. ಹೀಗಾಗಿ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ವಿಶ್ವಾಸಕ್ಕೆ ಪಾತ್ರರಾಗಿರುವಂತಹ ಬೀರಪ್ಪ ಅವರು ಹಲವಾರು ಗ್ರಾಮಗಳ ತೆರಿಗೆಗಳನ್ನು ಸಂಗ್ರಹ ಮಾಡಿ ವಿಜಯನಗರ ಸಾಮ್ರಾಜ್ಯದ ರಾಜನಿಗೆ ಅವರು ಕೊಡ್ತಾ ಇರ್ತಾರೆ. ಹೀಗೆ ರಾಜಮನೆತನದ ಒಂದು ಹತ್ತಿರ ಬೆಳೆದಿರುವಂತಹ ಅಥವಾ ಅಲ್ಲಿ ಹೊಂದಾಣಿಕೆಯನ್ನು ಇರುವಂತಹ ಬೀರಪ್ಪ ಅವರು ತಮ್ಮ ಮಗನಿಗೆ ಅನೇಕ ವಿದ್ಯೆಗಳನ್ನು ಕಲಿಸ್ತಾರೆ, ಯುದ್ಧಗಳನ್ನು ಸಹಿತ ಕಲಿಸ್ತಾರೆ. ಹೀಗಿರುವ ಸಂದರ್ಭದಲ್ಲಿ ತಿಮ್ಮಪ್ಪ ಅವರು ಅಂದರೆ ಕನಕರು ಹದಿನಾರನೆಯ ವಯಸ್ಸಿನಲ್ಲಿ ಇರುವಾಗ ಬೀರಪ್ಪ ಅವರು ತೀರ್ಕೊಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಜವಾಬ್ದಾರಿಯನ್ನು ಹೊರುವಂತಹ ಕಾರ್ಯ ತಿಮ್ಮಪ್ಪನವರದಾಗುತ್ತೆ. ಆಗ ವಿಜಯನಗರ ಸಾಮ್ರಾಜ್ಯದ ಒಂದು ಸೇನೆಯಲ್ಲಿ ಇವರು ದಣಾಯಕ ವೃತ್ತಿಯನ್ನು ಅಂದರೆ ದಂಡನಾಯಕ ವೃತ್ತಿಯನ್ನು ಕೈಗೊಳ್ತಾರೆ. ಅತಿ ವೀರನಾಗಿರುವಂಥವರು ಕನಕರು ಅವರು. ಅದಕ್ಕೆ ಕನಕ ಸೈನ್ಯದಲ್ಲಿ ಹೋದರೆ ಈ ಬಹಮನಿ ಸುಲ್ತಾನರು ಮುಂತಾದ ಶತ್ರುಗಳ ಸೈನ್ಯಗಳಲ್ಲಿ ಪ್ರವೇಶ ಮಾಡಿದರೆ ಆ ಸೈನ್ಯವೇ ತಿಣುಕು ತಿಣುಕು ಆಗ್ತಾ ಇತ್ತಂತೆ ಇಲ್ಲಿ ಹೇಳ್ತಾರೆ. ಅದಕ್ಕೆ ಕನಕನನ್ನ ಕೆಣಕಬಾರದು, ಕೆಣಕಿದರೆ ತಿಣುಕಬಾರದು ಎನ್ನುವಂತಹ ಕನಕದಾಸರನ್ನೇ ಕುರಿತಂತಹ ಅನೇಕ ಗಾದೆ ಮಾತುಗಳು ಜನಪದ ಸಾಹಿತ್ಯದಲ್ಲಿ ಅವರ ಹಲವಾರು ರೀತಿಯ ವಿಚಾರಗಳು ನಮಗೆ ಕಂಡುಬರುತ್ತೆ. ಹೀಗೆ ಕನಕರಿಗೆ ಬಂಕಾಪುರದ ಒಂದು ಮನೆಯಲ್ಲಿಯೇ ಇರುವಾಗ ಲಕ್ಷ್ಮಿ ಎನ್ನುವಂತಹ ಪುಣ್ಯ ಸ್ತ್ರೀಯನ್ನು ಸಹಿತ ಇಲ್ಲಿ ಮದುವೆಯಾಗ್ತಾರೆ. ಆಗ ಬಹಳ ದಿನಗಳ ನಂತರದಲ್ಲಿ ಲಕ್ಷ್ಮಿ ಮತ್ತು ಕನಕರಿಗೆ ಮಗು ಹುಟ್ಟುತ್ತೆ. ಅದು ಅಕಾಲಿಕ ಮರಣವನ್ನು ಅಪ್ಪುತ್ತೆ. ಜೊತೆಗೆ ಸ್ವಲ್ಪ ವರ್ಷಗಳ ನಂತರದಲ್ಲಿ ಹೆಂಡತಿ ಲಕ್ಷ್ಮಿನೂ ತೀರ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ತಾಯಿನೂ ತೀರ್ಕೊಳ್ತಾರೆ. ಜೀವನದಲ್ಲಿ ವೈರಾಗ್ಯವನ್ನೇ ಉಂಟಾಗಿರುವಂತಹ ಕನಕರಿಗೆ ಇನ್ನೂ ಹೇಗೆ ಬದುಕೋದು ಎನ್ನುವಂತಹ ಒಂದು ವಿಚಾರ ಬಂದಾಗ ಅಲ್ಲಿ ಜನರ ಜನಪ್ರಿಯತೆ, ವಿಶ್ವಾಸಕ್ಕೆ ಅವರು ಮನಸ್ಸೋತು ಹಾಗೆಯೇ ಜೀವನವನ್ನು ಮಾಡ್ತಾರೆ. ವಿಜಯನಗರ ಸಾಮ್ರಾಜ್ಯ ಅತಿ ಶ್ರೀಮಂತವಾಗಿರುವಂಥ ಸಾಮ್ರಾಜ್ಯ. ಸೊ ಹೀಗಾಗಿ ಮೇಲಿಂದ ಮೇಲೆ ಬಹಮನಿ ಸುಲ್ತಾನರ ಇತರ ಶತ್ರುಗಳ ಯುದ್ಧಗಳು ನಡೀತಾನೆ ಇತ್ತು ದೊಡ್ಡ ದೊಡ್ಡ ಪ್ರಮಾಣಗಳಲ್ಲಿ. ಕನಕರು ಬಹಳ ಅದನ್ನು ಸಮರ್ಥವಾಗಿ ಅವರನ್ನು ಸೋಲಿಸ್ತಾ ಇದ್ರು. ಎಲ್ಲಿವರೆಗೆ ಅಂದರೆ ರಾಯಚೂರು ಕೋಟೆ, ಅಲ್ಲಿಂದ ಬೇಲೂರು, ಹಳೆಬೀಡು, ಹೀಗೆ ಅಲ್ಲಿಯವರೆಗೂ ಸಹಿತ ಆ ಸೈನ್ಯವನ್ನು ವಿಸ್ತಾರವಾಗಿ ತುಂಬ ನೆಲೆಗಳಲ್ಲಿ ಯುದ್ಧವನ್ನು ಮಾಡಿದಂಥವರು ಕನಕದಾಸರು. ಈ ಸಂದರ್ಭದಲ್ಲಿನೇ ಅವರು ಈ ಬೇಲೂರು ಹಳೆಬೀಡಿನಲ್ಲಿ ಆ ಒಂದು ಸೈನ್ಯವನ್ನು ಬೀಡು ಬಿಟ್ಟಾಗ ಅಲ್ಲೇ ಒಂದು ಮೋಹನ ತರಂಗಿಣಿ ಕಾವ್ಯವನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವರ ಮೋಹನ ತರಂಗಿಣಿ ಸಾಂಗತ್ಯದಲ್ಲಿ ಕಂಡು ಬಂದರೂ ಸಹಿತ ಅಲ್ಲಿರುವಂಥದ್ದು ಕನಕರು ಒಂದು ತರುಣಾವಸ್ಥೆಯಲ್ಲಿ ಬರೆದಿರುವುದು ಅಂತ ಅಲ್ಲಿ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ವಿಜಯನಗರ ಸಾಮ್ರಾಜ್ಯ, ಅಲ್ಲಿ ಕೃಷ್ಣ ಪ್ರದ್ಯುಮ್ನನ್ನ ಕುರಿತು ಅವರೆಲ್ಲ ಈ ಒಂದು ಸಾಮ್ರಾಜ್ಯವನ್ನು ನೋಡಕ್ಕೆ ಹೋಗಿರುವ ಕಥೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರನ್ನ ಅಲ್ಲಿ ರಾಯ ಅಂತ ಕರೆಯುವಾಗ ಕೃಷ್ಣದೇವರ ದೇವರಾಯರನ್ನೇ ಕುರಿತು, ಆ ಸಾಮ್ರಾಜ್ಯವನ್ನು ಕುರಿತು ಹಂಪಿಯ ವರ್ಣನೆಯನ್ನ ತುಂಬ ಚೆನ್ನಾಗಿ ಮೋಹನ ತರಂಗಿಣಿಯಲ್ಲಿ ಕೊಡ್ತಾರೆ ಕನಕದಾಸರು. ಹಾಗೆ ನಳಚರಿತ್ರೆ ಎನ್ನುವಂತಹದ್ದಾಗಲಿ, ಭಾಮಿನಿ ಷಟ್ಪದಿಯ ರಾಮಧಾನ್ಯ ಚರಿತ್ರೆ ಎನ್ನುವಂಥದ್ದಾಗಲಿ ಭಾಮಿನಿ ಷಟ್ಪದಿಯಲ್ಲಿ, ಹಾಗೆ ಅಲ್ಲಿ ನರಸಿಂಹಸ್ತವ ಅಂತ ಹೇಳಿ ನೂರ ಹನ್ನೊಂದು ನುಡಿಗಳನ್ನು ಅವರು ಬರೀತಾರೆ. ಹಾಗೆ ಸುಳಾದಿ, ಓಗ ಉಗಾ ಭೋಗಗಳು, ಮುಂಡಿಗೆಗಳು, ಹೀಗೆ ಸಕಲ ಸಾಹಿತ್ಯದ ದಾಸ ಸಾಹಿತ್ಯದ ಶ್ರೀಮಂತಿಕೆಯಲ್ಲಿ ಅವರು ಪಳಗಿದಂಥವರು, ಆಮೇಲೆ ಮುನ್ನಡೆಸಿದಂಥವರು ಸಹಿತ ಕನಕದಾಸರು ಅಂತ. ಹೀಗೆ ಬಹು ದೊಡ್ಡ ಪ್ರಮಾಣದ ಯುದ್ಧ ನಡೆದಾಗ ಕನಕರು ಒಂದು ಸರಿಯಲ್ಲಿ ಆ ರಣರಂಗದಲ್ಲಿ ಮೂರ್ಛೆ ಹೋಗ್ಬಿಡ್ತಾರಂತೆ. ಮೂರ್ಛೆ ಹೋದಾಗ ಒಂದು ತಾಸುಗಳವರೆಗೂ ಅವರು ಹಾಗೇ ಮೂರ್ಛೆ ಹೋಗಿರ್ತಾರೆ. ಆದರೆ ಆ ಒಂದು ಗಂಟೆಯ ನಂತರ ಅವರಿಗೆ ಎಚ್ಚರ ಆಗುತ್ತೆ ಆ ರಣರಂಗದಲ್ಲಿ. ಅವರಿಗೆ ಆಮೇಲೆ ಅನ್ಸುತ್ತೆ, ಎಚ್ಚರ ಆದಾಗ ಯಾರೋ ನನ್ನನ್ನು ಎಬ್ಬಿಸಿದ ಹಾಗಾಯ್ತು, ಅವರು ಯಾರೂ ಅಲ್ಲ, ಸಾಕ್ಷಾತ್ ಶ್ರೀ ಕೃಷ್ಣನೇ ಅಂತ ಹೇಳಿ ಅವಾಗೆ ಕೃಷ್ಣನ ನೀಡಿರುವಂತಹ ಈ ಜನ್ಮ ಅವನಿಗೆ ಅರ್ಪಣೆ ಆಗಲಿ ಅಂತ ಹೇಳಿ ಅವಾಗ ಅವರು ದೇವರಿಗೆ, ಕೃಷ್ಣನಿಗೆ ದಾಸ ಆಗಲಿಕ್ಕೆ ಅವರು ಇಚ್ಛಿಸ್ತಾರೆ. ಹೀಗಾಗಿ ಅದೇ ಯುದ್ಧ ರಣರಂಗದಲ್ಲಿ ಇಲ್ಲ, ನಾನು ಈ ವೈರಾಗ್ಯವನ್ನು ತಾಳಿ ನಾನು ದೇವರ ಸೇವೆಯಲ್ಲಿ ಹೊರಡ್ತೀನಿ, ದಾಸನಾಗಿ ಹೊರಡ್ತೀನಿ ಅಂತ ಅಂದಾಗ ಅಲ್ಲಿ ಜನಗಳು ನೀವು ಹೋಗ್ಬಿಟ್ರೆ ಹೇಗೆ ನಮಗೆ ಅಂತ ಅಂದಾಗ ಅಲ್ಲಿ ಇಲ್ಲ ಅಂತೇಳಿ ಅವರೆಲ್ಲರನ್ನ ಸಮಾಧಾನ ಪಡಿಸ್ಬಿಟ್ಟು ಆ ಯುದ್ಧದ ಪೋಷಾಕಗಳನ್ನೆಲ್ಲ ತೆಗಿತಾರೆ, ಹೆಗಲ ಮೇಲೆ ಕಂಬಳಿಯನ್ನು ಹೊತ್ಕೊಳ್ತಾರೆ, ಹೊರಡ್ತಾರೆ ಅಷ್ಟೇ. ಅವರು ನೇರವಾಗಿ ತಿರುಪತಿಗೆ ಹೊರಡ್ತಾರೆ. ಆಗಿನ ಕಾಲದಲ್ಲಿ ಈಗಿರುವಷ್ಟು ಸೌಲಭ್ಯಗಳು ತಿರುಪತಿಗೆ ಹೋಗೋಕ್ಕೆ ಇರಲಿಲ್ಲ, ಅಲ್ಲಿ ಕಾಲು ನಡಿಗೆಯಲ್ಲೇ ಹೋಗಬೇಕಾಗಿತ್ತು. ಹೀಗಾದಾಗ ಅಲ್ಲಿ ಅವರು ಚನ್ನಪಟ್ಟಣದ ಚಲುವರಾಯನ ಸ್ವ ಶ್ರೀರಂಗಪಟ್ಟಣದ ಚಲುವರಾಯ ಸ್ವಾಮಿಯನ್ನು ದರ್ಶನ ಮಾಡ್ಕೊಳ್ತಾರೆ. ಹಾಗೆ ಹೋಗೋ ಉಡುಪಿಯ ಕೃಷ್ಣನನ್ನ, ಆನಂತರದಲ್ಲಿ ತಿರುಪತಿ ತಿಮ್ಮಪ್ಪನಿಗೆ ಅಲ್ಲಿ ಹೋಗ್ತಾರೆ. ಹೀಗೆ ಮೊದಲು ದಾಸದೀಕ್ಷೆ ತಗೊಳ್ಬೇಕು ಅಂತ ಹೇಳಿ ವ್ಯಾಸರಾಯರ ಹತ್ರ ಹೋಗ್ತಾರೆ. ಗುರುಗಳ ದೀಕ್ಷೆ ಪಡಿಬೇಕಾದ್ರೆ ಅನೇಕ ಪರೀಕ್ಷೆಗಳು ಸಹಜ. ಯಾಕೆಂದ್ರೆ ಆಧ್ಯಾತ್ಮಿಕ ಅಪ್ಪಟತನವನ್ನ ಅಲ್ಲಿ ನೋಡುವಂಥದ್ದು ಗುರುಗಳ ಒಂದು ಜವಾಬ್ದಾರಿನೇ ಆಗಿರುತ್ತೆ. ಅಲ್ಲಿ ಉಡುಪಿಯ ಶ್ರೀಕೃಷ್ಣನ ಮಠದಲ್ಲಿ ಈಗಾಗಲೇ ವ್ಯಾಸರಾಯರು ಪೂಜೆಯಲ್ಲಿ ತೊಡಗಿರ್ತಾರೆ. ಪುರಂದರರು ಕನಕರ ಬಗ್ಗೆ ಅದು ಎಷ್ಟೋ ಗೊತ್ತು ಮಾಡ್ಕೊಂಡಿರ್ತಾರೆ. ಓ, ಇವರೇ ಕನಕ ಅಂದಾಗ ಅವರಲ್ಲಿಯೂ ಪುರಂದರದಾಸರಿಗೆ ತುಂಬ ಖುಷಿಯಾಗ್ತಾರೆ. ಪುರಂದರದಾಸರು ಕೆಲವೊಮ್ಮೆ ಕನಕದಾಸರು ರಚಿಸಿರುವಂತಹ ಕೀರ್ತನೆಗಳನ್ನು ಗುನುಗುನಾಯಿಸ್ತಿರ್ತಾರೆ ಎನ್ನುವಂತಹ ಒಂದು ಬರಹಗಳನ್ನು ನಾವು ದಾಸ ಸಾಹಿತ್ಯದಲ್ಲಿ ನೋಡ್ತೀವಿ ಎನ್ನುವಂಥದ್ದನ್ನು. ಸೊ ಹೀಗೆ ತಿರುಪತಿ ತಿಮ್ಮಪ್ಪನ ಹತ್ರ ಹೋದಾಗ ಕೆಲವೊಮ್ಮೆ ಇಲ್ಲ, ತಿರುಪತಿ ತಿಮ್ಮಪ್ಪನೇ ಕನಕದಾಸರ ಸ್ವಪ್ನದಲ್ಲಿ ಬಂದ್ಬಿಟ್ಟು ಇವತ್ತು ಸೇವೆ ಇದೆ ಬಾ ಅಂತ ಹೇಳಿ ಕರೆಯುವ ಒಂದು ರೀತಿ. ಹೀಗಾಗಿ ಒಂದು ಸಾರಿ ಕನಕದಾಸರು ತಿರುಪತಿಗೆ ಹೋಗುವಾಗ ಅಲ್ಲಿನೂ ಸಹಿತ ಅಲ್ಲಿ ತಿರುಪತಿಯಲ್ಲಿ ಈ ಆಡಳಿತಾಧಿಕಾರ ಆ ಅಧಿಕಾರವನ್ನು ನೋಡ್ಕೊಳ್ತಾ ಇರುವಂಥ ಒಬ್ಬ ಚೆನ್ನಪ್ಪ ಅಂತ ಇರ್ತಾರೆ. ಅವರಿಗೆ ಕನಸಲ್ಲಿ ಹೋಗಿ ಹೇಳ್ತಾರೆ, ಹೀಗೆ ನನ್ನ ಭಕ್ತ ಕನಕ ಬರ್ತಾ ಇದ್ದಾರೆ, ಅವರನ್ನು ನೋಡ್ಕೊಳ್ಳಿ ಅಂತ ಹೇಳಿ. ಯಾರು ಇವರು ಅಂತ ಹೇಳಿ ಅವರು ಎಲ್ಲ ಆ ತಿರುಮಲದಿಂದ ತಿರುಪತಿಗೆ ಇಳಿತಾರೆ. ಇಲ್ಲಿ ನಡಿಗೆಯಲ್ಲಿ ಹೋಗಿರುವಂತಹ ಕನಕದಾಸರು ಕೆಳಗಿನ ತಿರುಪತಿಯಿಂದ ಅವರು ತಿರುಮಲೆಗೆ ಹತ್ತುತ್ತಾ ಇರ್ತಾರೆ. ಆ ಚೆನ್ನಪ್ಪ ಅವರು ಕನಕದಾಸರು ನೋಡಿದಿರಾ ನೋಡಿದಿರಾ ಅಂತ ಎಲ್ಲರನ್ನೂ ಕೇಳ್ತಾರೆ. ಅಲ್ಲಿ ಅವ್ರ ಜೊತೆಗೆ ಇರುವಂತಹ ಜನರು ಕನಕರಿಗೆ ಕೇಳ್ತಾರೆ, ನೀವೇನು ಕನಕರನ್ನ ನೋಡಿದಿರ ಅಂತ. ಆದ್ರೆ ಕನಕರು ಅವರೇ ಸ್ವತಃ ಹೇಳ್ತಾರೆ, ಇದ್ದಾರೆ ಇವರು, ಇಲ್ಲೇ ಇದ್ದಾರೆ ಅಂತ ಹೇಳಿ ಮುಂದೆ ಹೋಗ್ತಾರೆ. ಹೀಗೆ ಕನಕ ತಿರುಪತಿ ತಿಮ್ಮಪ್ಪನ ಸೇವೆಯನ್ನ ಅಲ್ಲೇ ಒಂದು ಹತ್ತು ಹದಿನೈದು ದಿನ ಇದ್ದು ತಮ್ಮ ಸೇವೆಯನ್ನ ಮಾಡ್ತಾರೆ. ಸೊ ಇಂಥದ್ರಲ್ಲಿ ಅನೇಕ ಪ್ರಸಂಗಗಳನ್ನ ಅಲ್ಲಿ ತಮ್ಮ ಸಾಹಿತ್ಯದಲ್ಲೇ ಹೇಳ್ಕೊಳ್ತಾರೆ. ಮೋಹನ ತರಂಗಿಣಿ ಆಗಿರ್ಬೋದು, ರಾಮಧಾನ್ಯ ಚರಿತ್ರೆ ಮುಂತಾದವುಗಳಲ್ಲಿ ಸಂದರ್ಭಗಳು ಬಂದಾಗಲೆಲ್ಲ ತಮ್ಮ ಜೀವನದಲ್ಲಿ ನಡೆದಂತಹ ವಿಚಾರಗಳು, ಘಟನೆಗಳನ್ನು ಅವರು ಮುಂದಿಡ್ತಾರೆ. ಅಂಥದ್ರಲ್ಲಿ ಅಲ್ಲಿ ತಿರುಪತಿ ತಿಮ್ಮಪ್ಪ ಕೃಷ್ಣನ ಅವತಾರದಲ್ಲಿ ಬಂದಾಗ ನನಗೆ ಹಸಿವಾಗಿದೆ ಅಂದಾಗ ಅವರ ಗೋಪಾಳದಲ್ಲಿ ಇರುವಂತಹ ಒಂದಿಷ್ಟು ಹಿಟ್ಟನ್ನ ತೆಗೆದು ಅವರಿಗೆ ಗಂಜಿಯನ್ನ ರೊಟ್ಟಿಯನ್ನ ಮಾಡಿ ಕೊಡ್ತಾರೆ. ಅಲ್ಲಿ ಕೃಷ್ಣ ತೆಗೆದುಕೊಂಡು, ಸರಿ ನೀನು ಇದನ್ನ ತೆಗೆದುಕೋ, ನೀನು ತಗೊಂಡು ಊಟ ಮಾಡು ಅಂತ ಹೇಳಿ ಅಲ್ಲಿ ಹೊನ್ನನ್ನು ಕೊಡ್ತಾರೆ ಅಂತ ಅಲ್ಲಿ ಹೇಳ್ತಾರೆ. ಅದನ್ನೇ ಅಲ್ಲಿ ಅವರು ಕೊಟ್ಟು ಅಲ್ಲಿ ತಮ್ಮ ಹೊಟ್ಟೆ ತುಂಬಿಸ್ಕೊಂತಾರೆ ಅನ್ನುವಂಥ ಒಂದು ವಿಚಾರಗಳು ಅಲ್ಲಿ ಬರ್ತವೆ. ಹೀಗೆ ಅನೇಕ ಪರೀಕ್ಷೆಗಳು. ಒಂದು ಸಾರಿ ವ್ಯಾಸರಾಯರು ಆ ಏನು ಎಲ್ಲ ಶಿಷ್ಯರಿಗಿಂತ ಏನು ವ್ಯಾಸರಾಯರು ಕನಕರನ್ನ ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ ಅವರೆಲ್ಲರೂ ಶಿಷ್ಯಂದರು ಆಡ್ಕೊಳ್ಳುವಂಥ ಸಮಯದಲ್ಲಿ ಅಲ್ಲಿ ವ್ಯಾಸರಾಯರು ಒಂದು ಬಾಳೆಹಣ್ಣನ್ನು ಕೊಡ್ತಾರೆ ತಮ್ಮ ಶಿಷ್ಯರನ್ನೆಲ್ಲ ಕರೆದು, ನೀವು ಯಾರಿಗೂ ತಿಳಿಲಾರ್ದ ಹಾಗೆ ಈ ಬಾಳೆಹಣ್ಣನ್ನ ತಿಂದು ಬರಬೇಕು ಅಂತ. ಎಲ್ಲ ಒಂದು ಶಿಷ್ಯರು ಅಲ್ಲಲ್ಲಿ ಕೆಲವು ಉಗ್ರಾಣಗಳ ಒಳಗಡೆ ಹೋಗಿ ಬಾಗ್ಲಾಕೊಂಡು ತಿಂದು ಬರ್ತಾರೆ. ಕೆಲವು ಜನ ಹೆಗಲ ಮೇಲೆ ಹಾಕಿರೋ ವಸ್ತ್ರಗಳನ್ನು ಮುಚ್ಕೊಂಡು ತಿಂದು ಬರ್ತಾರೆ. ಕೆಲವು ಜನ ಅಲ್ಲೇ ಗೋಡೆಗಳ ಹಿಂದೆ ಹೋಗಿ ಆ ಬಾಳೆಹಣ್ಣನ್ನ ಅವರು ತಿಂದು ಬರ್ತಾರೆ. ಎಲ್ಲರೂ ಬರ್ತಾರೆ, ಏ ನಾವು ತಿಂದಾಯ್ತು ಗುರುಗಳೇ ಅಂತ. ಆದ್ರೆ ಕನಕರು ಬಾಳೆಹಣ್ಣನ್ನ ಹಾಗೆ ಹಿಂದಕ್ಕೆ ತರ್ತಾರೆ. ಇವರೆಲ್ಲರೂ ಒಂದು ರೀತಿಯಲ್ಲಿ ಅಪಹಾಸ್ಯ ಮಾಡಿ ನಗ್ತಾ ಇರ್ತಾರೆ, ಕನಕ ತಂದ ಹೀಗೆ ಅಂತ. ಆದ್ರೆ ವ್ಯಾಸರಾಯರಿಗೆ ಗೊತ್ತಿರುತ್ತೆ ಕನಕರ ಒಂದು ಭಕ್ತಿ ಎಷ್ಟಿದೆ ಅಂತ. ಯಾಕೆ ಕನಕ ಈ ಬಾಳೆಹಣ್ಣು ತಂದೆ ಅಂತ ಕೇಳ್ತಾರೆ. ಅವಾಗ ಎಲ್ಲಿ ನೋಡಿದರೂ ಸರ್ವಂತರ್ಯಾಮಿ ಕೃಷ್ಣನೇ ಕಾಣ್ತಾ ಇದ್ದಾನೆ, ನಾನು ಯಾರಿಗೂ ಗೊತ್ತಾಗ್ಲಾರ್ದೆ ಎಲ್ಲ ಮರೆಯಾಗಿ ಹೇಗೆ ತಿನ್ನೋದು, ಅದಕ್ಕೆ ನಾನು ತಂದೆ ಅಂತೆಲ್ಲ ಹೇಳ್ತಾರೆ. ಕೆಲವೊಮ್ಮೆ ಸ್ವರ್ಗಕ್ಕೆ ಯಾರು ಹೋಗ್ಬೋದು ಅಂದಾಗ ವ್ಯಾಸರಾಯರು ಪ್ರಶ್ನೆ ಕೇಳಿದಾಗ ಕನಕದಾಸರು ನಾನು ಹೋಗ್ಬೋದು ಅಂತ ಹೇಳ್ತಾರೆ. ಅಂದ್ರೆ ನಾನು ಎನ್ನುವಂಥ ಅಹಂಕಾರ ಹೋದ್ರೆ ನೀನು ಸ್ವರ್ಗಕ್ಕೂ ಹೋಗ್ಬೋದು ಅಂತ ಹೇಳ್ತಾರೆ. ಹೀಗೆ ಕೆಲವೊಮ್ಮೆ ವ್ಯಾಸರಾಯರು ಕೈಯಲ್ಲಿ ಒಂದು ಮುಷ್ಟಿ ಇಲ್ಲಿ ಇಟ್ಕೊಳ್ತಾರೆ ಹಿಡಿಯಲ್ಲಿ, ಕನಕ ಇದೇನು ಅಂತ ಇಲ್ಲಿ ಹೇಳ್ತಾರೆ. ಅವಾಗೆ ಕನಕರು ಆ ಈತನೀಗ ವಾಸುದೇವನು, ಈತನೀಗ ವಾಸುದೇವ ಸಮಸ್ತ ಲೋಕದೊಡೆಯ ಅಂತ ಇಲ್ಲಿ ಹೇಳಿದ್ರೆ, ಅಂದ್ರೆ ನಿಮ್ಮ ಕೈಯಲ್ಲಿ ಶ್ರೀ ಕೃಷ್ಣ ಸಾಕ್ಷಾತ್ ವಾಸುದೇವರೇ ಇದ್ದಾರೆ ಅಂತ. ಅವಾಗ ವ್ಯಾಸರಾಯರು ಈ ಕೈಯನ್ನ ತೆಗೆದು ನೋಡಿದ್ರೆ ಅದರಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಶ್ರೀ ಮಹಾವಿಷ್ಣುವೇ ಅಲ್ಲಿ ಇರ್ತಾರೆ. ಈ ರೀತಿಯಾಗಿರುವಂತಹ ಅದು ಎಷ್ಟೋ ಪರೀಕ್ಷೆಗಳಲ್ಲಿ ಶಿಷ್ಯರುಗಳ ಮುಂದೆ ಕನಕದಾಸರು ಅದ್ಭುತವಾಗಿರುವಂತಹ ಭಕ್ತಿಯನ್ನಲ್ಲಿ ತೋರಿಸ್ತಾರೆ. ಹಾಗೆ ಎಲ್ಲಿ ದೇವರು ತೋರಿಸು ಅಂತ ಹೇಳಿದಾಗ ಅನೇಕ ನೆಲೆಗಳಲ್ಲಿ ಸಂದರ್ಭಗಳಲ್ಲಿ ಅರಿವಿಗೆ ಬಂದಂತೆಯೇ ಬರದಂತೆಯೇ ಅಲ್ಲಿ ದೈವದ ನಿರ್ಣಯವನ್ನು ತಿಳಿಸುವಂತಹ ಮಹಾನ್ ವ್ಯಕ್ತಿತ್ವ ಅಲ್ಲಿ ಕನಕರದು. ಹೀಗೆ ಕನಕರು ಇವರು ಡೊಳ್ಳಾಟನ್ನ, ಡೊಳ್ಳಿನ ಹಾಡುಗಳನ್ನು ಚೆನ್ನಾಗಿ ಆಡುವಂಥವ್ರು, ಡೊಳ್ಳನ್ನು ಸರಿ ಬಹಳ ಚೆನ್ನಾಗಿ ನುಡಿಸುವಂಥವ್ರು. ಅವಾಗಿನ ತುಂಬ ದೊಡ್ಡ ಗಾತ್ರದಲ್ಲಿರುವಂತಹ ಡೊಳ್ಳನ್ನ ಕೊರಳಿಗೆ ಹಾಕ್ಕೊಂಡು ಊರಿನ ಒಂದು ಜಾತ್ರೆಗಳಲ್ಲಿ ಅಥವಾ ಏನಾದರೂ ಡೊಳ್ಳಾಟಗಳು ನಡೆದಾಗ ಅವರು ರಾತ್ರಿ ರಾತ್ರಿ ಆಗ್ತಾ ಇದ್ದಂತೆಯೇ ಕುರುಬರು ನಾವು ಕುರುಬರು, ನಮ್ಮಜ್ಜ ಕಾಯುವ ಒಬ್ಬ ಕುರುಬರು ಅಂತ ಹೇಳಿ ಎಲ್ಲರನ್ನೂ ಕಾಯುವ ನಮ್ಮಜ್ಜ ಅಂತ ಹಾಡ ಆಡ್ತಾ ಆಡ್ತಾ ಆ ಹಾಡನ್ನು ಅಷ್ಟೇ ಭಾವೋದ್ವೇಗವಾಗಿ ಜೊತೆಗೆ ಆ ಡೊಳ್ಳು ಸಹಿತ ಅವರು ಕುಣಿದು ಕುಣಿದು ಅಬ್ಬರಿಸುತ್ತಾನೆ ಡೊಳ್ಳಾಟ ಆಡ್ತಾ ಇದ್ದರು ಅಂದಾಗ ಅವರ ವೀರತ್ವ, ಶೌರ್ಯತ್ವ ಅದು ಎಷ್ಟು ಪರಾಕ್ರಮ ಇತ್ತು ಎನ್ನುವುದು ನಮಗೆ ಆ ಅನುಭವಿಸಲಿಕ್ಕೂ ಅಥವಾ ಅದನ್ನು ಊಹಿಸ್ಕೊಳ್ಳಲಿಕ್ಕೂ ಸಾಧ್ಯ ಆಗಲ್ಲ ಎನ್ನುವಂಥದ್ದನ್ನು. ಹೀಗೆ ಕನಕರು ಹಲವಾರು ತೆರೆಗಳಲ್ಲಿ ಅಲ್ಲಿ ಕೃಷ್ಣನ ವಿಚಾರಗಳನ್ನು, ಲೋಕರೂಢಿಗಳನ್ನು, ಮೂಢನಂಬಿಕೆಗಳನ್ನು, ಉಡುಪಿಯ ಒಂದು ಕೃಷ್ಣನ ದೇವಸ್ಥಾನದಲ್ಲಿ ಇವರನ್ನು ಒಳಗಡೆ ಕರೀಲಾರ್ದೆ ಎಲ್ಲ ಒಂದು ಶಿಷ್ಯರು ಇಲ್ಲ ನೀನು ಬೇಡ ಅಂತ ಹೇಳಿದಾಗ ಅಲ್ಲಿ ಬಯಲಲ್ಲಿಯೇ ಹೊರಗಡೆ ನಿಂತಹ ಕನಕರು ಆಲಯ ಬಯಲೊಳಗು ಬಯಲು ಆಲಯದೊಳಗು ಕುಸುಮದಲ್ಲಿ ಗಂಧವು ಗಂಧದಲ್ಲಿ ಕುಸುಮವು, ಹೀಗೆ ಅದ್ಭುತವಾಗಿರುವಂತಹ ಮುಂಡಿಗೆ ರೀತಿಯಲ್ಲಿಯೇ ಆ ಸವಾಲುಗಳನ್ನು ಉತ್ತರಗಳಿಗೆ ಇನ್ನೂ ನಾವು ಯೋಚನೆ ಮಾಡುವಂತಹ ಇಂತಹ ಒಂದು ಸಾಹಿತ್ಯಗಳನ್ನು ರಚಿಸಿದಂಥವರು ಕನಕದಾಸರು. ಹಾಗೆ ಈ ಜಾತಿ ಮತ ಕುಲವನ್ನು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅನ್ನುವಂಥ ಹಿನ್ನೆಲೆಯಲ್ಲಿ ಹೀಗೆ ಹಲವಾರು ರೀತಿಯಲ್ಲಿ ತಮ್ಮ ಕೀರ್ತನೆಗಳನ್ನು, ಕೀರ್ತನೆಗಳ ಜೊತೆಗೆ ಸಮಾಜವನ್ನು ಸುಧಾರಿಸುವಂತಹ ಕೆಲವು ವಿಚಾರಗಳನ್ನು, ವೈಚಾರಿಕ ನೆಲೆಗಳನ್ನು ಹೇಳಿದಂಥವರು ನಮ್ಮ ಕನಕರು. ಇಂತಹ ಕನಕ ಜಯಂತಿಯ ಪ್ರಯುಕ್ತ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಂದರ್ಭ. ಹಾಗೆ ಈಗಿನ ಪರಿಸ್ಥಿತಿಯಲ್ಲಿ ಈಗಿನ ಪೀಳಿಗೆಗೂ ನಮ್ಮ ಸಾಹಿತ್ಯದ ವೈಶಿಷ್ಟ್ಯತೆಗಳನ್ನು, ದಾಸ ಸಾಹಿತ್ಯದ ಪರಂಪರೆಗಳನ್ನು ಮತ್ತೆ ಮತ್ತೆ ಬಿತ್ತುತ್ತಾ ಕನಕರನ್ನು ಮತ್ತೆ ಜ್ಞಾಪಿಸುತ್ತಾ ಅನೇಕ ವೈಚಾರಿಕ ಕಾವ್ಯಗಳ ಒಂದು ಅಧ್ಯಯನದಲ್ಲಿ ಸಂಶೋಧನೆಯಲ್ಲಿ ತೊಡಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು.